13ನೇ ವಾರ್ಡ್ನಲ್ಲಿ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಇವತ್ತು 3 ಹಿಂದೂಗಳ ಮನೆ ಇದೆ. ಇವತ್ತು ಮುಸ್ಲಿಂ ಬಾಂಧವರು I love Mohammed ಅಂತೇಳಿ ಫ್ಲೆಕ್ಸನ್ನು ಅವ್ರ ಮನೆ ಮುಂದೆ ಕಟ್ಟಕ್ಕೆ ಬಂದಾಗ ಇಲ್ಲಿ ಕಟ್ಟಬೇಡ ಅಂತ ಹೇಳಿದ್ದಕ್ಕೋಸ್ಕರ ಎಲ್ಲ ಜನಗಳು ಸೇರಿ, ಸಾವಿರಾರು ಜನ ಸೇರಿ ಅವ್ರ ಮನೆ ನುಗ್ಗಿ ಕಲ್ಲು ತಗೊಂಡು ಹೊಡೆದು, ಆ ಹುಡುಗಿ ತುಳಿದು ಈ ರೀತಿಯಾಗಿ ಅಮಾಯಕವಾಗಿ ನಡ್ಕೊಂಡಿದ್ದಾರೆ. ಬಹುಶಃ ನಾವೆಂದೂ ಕೂಡ ಈ ರೀತಿಯಾಗಿ ನಡೆಯುವಂತ ಬಿಟ್ಟಿಲ್ಲ. ಇವತ್ತು ಜಿಲ್ಲಾ ಆಡಳಿತನೂ ಕುಸಿದೋಗಿದೆ, ಪೊಲೀಸ್ ಅಧಿಕಾರಿಗಳಂತೂ ಪೂರ ಕುಸಿದೋಗಿದ್ದಾರೆ. ಅವ್ರು ಹೇಳೋ ಪ್ರಕಾರ ನೋಡಿದರೆ ಕಲ್ಲು ಅವರೇ ಆರ್ಸಾಕಿರಂತ ಹೊರಗೆ ಕಲ್ಲು ಅವ್ರು ಹೇಳಿದ FIR ಮಾಡಿದ ಮೇಲೆ ಅದನ್ನ ನೋಡಿ ಮಾಜೂರು ಮಾಡೋವರು ಕಲ್ಲು ಬಿಡಬೇಕು, ದೊಣ್ಣೆ ಬಿಡಬೇಕು, ಎಲ್ಲವನ್ನೂ ಕೂಡ ಆರಿಸಿ ಅವರೇ ಹೊರಗೆ ಹಾಕಿ ಏನೂ ನಡೆದಿಲ್ಲ ಅನ್ನೋ ಒಂದು ಸಬೂಬನ್ನು ಹೇಳ್ತಾ ಇದ್ದಾರೆ. ಇದು ಬಹುಶಃ ಈ ಜಿಲ್ಲಾ ಆಡಳಿತರು ಕುಸಿದು ಈ ರೀತಿಯಾಗಿ ಹೇಳಿಕೆ ಕೊಟ್ಟು ಮಾಡಿಸ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ. ನಾವು ಇಲ್ಲಿವರೆಗೂ ಕೂಡ ಹಿಂದೂ ಮುಸ್ಲಿಂ ಅಣ್ಣ ತಮ್ಮಗಳಂಗಿದ್ವಿ. ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಈ ರೀತಿಯಾಗಿ ದೌರ್ಜನ್ಯ ಮಾಡಿದರೆ ಹಿಂದೂಗಳು ಭಾಳ ಜನ ಇದ್ದಾರೆ, ಇದು ಒಳ್ಳೆತನ ಅಲ್ಲ. ಇವತ್ತು ನೀವೆಲ್ಲರೂ ಕೂಡ ಸಹಿಸ್ಕೊಂಡು ಸುಧಾರಿಸ್ಕೊಂಡು ಹೋಗೋವಂಥದ್ದು ಕಲಿಬೇಕು. ಅವತ್ತಿಂದ ಒಂದು ದಿವಸ ನಾವು ನೋಡಿದ್ವಿ, ಹಳ್ಳಿಮರ ಸರ್ಕಲ್ನಾಗೆ ಅಲ್ಲಿ ಯಾರೋ ಫ್ಲೆಕ್ಸ್ ಹಾಕಿದ್ದಾರೆ ಶಿವಾಜಿ ಅಂತೇಳಿ ಮಟ್ಟಿಕಲ್ ಹತ್ರ, ಅಲ್ಲಿ ಗಲಾಟೆ ಆಗಿದ್ದು ತಣ್ಣಗಾಗಿದೆ. ಅದು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ, ಅವ್ರ ಮನೆ ಮುಂದೆ ಯಾಕೆ ಅಲ್ಲಿ ಯಾಕೆ ಹಾಕಬೇಕು, ಮುಸ್ಲಿಂ ಮನೆ ಮುಂದೆ ಹೋಗಿ ಗಣಪತಿ ಇಡ್ಬೇಕಾ, ಅವ್ರ ಮನೆ ಮುಂದೆ ಓಡಾಡ್ಬೇಕಾ ಅಂತ ಹೇಳ್ತಾರೆ. ಬಹುಶಃ ಅವನಿಗೆ ಕಾಮನ್ ಸೆನ್ಸ್ ನನಗಿಲ್ಲ ಅಂತೇಳಿ, ಅವ್ನು ಪೂರಾ ಕಾಮನ್ ಸೆನ್ಸ್ ಇಲ್ಲ ಅವನಿಗೆ. ಮೊದಲು ಯಾವ ರೀತಿ ಎಲ್ಲರೂ ಒಂದೇ, ಹಿಂದೂನೇ ಆಗಲಿ ಮುಸ್ಲಿಮ್ಸ್ ಆಗಲಿ ಒಂದೇ. ಅವ್ರ ಜೊತೆ ಹಿಂದೂಗಳು ಓಟ್ ಕೊಟ್ಟಿದ್ದಾರೆ ಅಥವಾ ಮುಸ್ಲಿಮರು ಓಟ್ ಕೊಟ್ಟಿದ್ದಾರೆ ಅಂತೇಳಿ ಓಲೈಸೋದು ಮಹಾ ತಪ್ಪು. ಮೊದಲು ಈ ಜಿಲ್ಲೆ ಒಳಗೆ ಈ ರೀತಿ ಆಗದಂಗೆ ನಡ್ಕೋಬೇಕಾಗಿದ್ದು ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಇದರ ಬಗ್ಗೆ ಗಮನ ಹರಿಸಿ ಸರಿಯಾಗಿ ಅಣ್ಣ ತಮ್ಮಳಂಗೆ ನಡ್ಕೊಳ್ಳೋಂಥ ಬಾಳ್ ಕೊಡೋಂಥ ಕೆಲಸ ಮಾಡಲಿ. ಇವು ಬರೀ ಇನ್ನೊಬ್ಬರನ್ನ ಹೀಯಾಳ್ಸೋದು, ಇನ್ನೊಬ್ರು ಬೈಯೋದೇ ಮಾಡ್ತಾರೆ. ನಮಗೂ ಭಾಳ ಹೀಯಾಳ್ಸೋಕೆ ಬರ್ತದೆ, ಭಾರಿ ಬೈಯೋಕ್ಕೆ ಬರ್ತತೆ. ಯಾಕೆ ಬೇಕು ಇವೆಲ್ಲ? ಆನೆ ಹೋಗ್ತಾ ಇರ್ತತೆ, ನಾಯಿ ಬೋಳ್ತಾ ಇರ್ತವೆ, ನಾಯಿಗಳು ಅಂತ ನಾನು ಸುಮ್ಕಾಗಿದ್ದೀನಿ. ಹೀಗೆ ಮಾಡಿದರೆ ಮತ್ತು ನಾವು ಪ್ರೆಸ್ ಮೀಟ್ ಮಾಡ್ತೀವಿ, ನಾವು ಏನು ಬೇಕೋ ಅದು ಏನೇನು ಮಾತಾಡಿದ್ರೆ ಎಲ್ಲಕ್ಕೂ ಕೂಡ ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ನಾವು ಯಾರು ಏನು ಕಡಿಮೆ ಇಲ್ಲ. ನಾವು ಕೂಡ ಇಲ್ಲಿ 20 ವರ್ಷ MP ಆಗಿ ಏನೂ ಮಾಡಿಲ್ಲ ಅಂತ ಹೇಳಿದಾನೆ. ಒಂದು ದಿವಸ ನಾವು ಲೋಕಸಭೆ ಮಾತಾಡಿಲ್ಲ ಅಂತ ಹೇಳಿದಾನೆ, ನೋಡಿದೆ ನಾನು ನನ್ನ ಪೇಪರ್. ಅವನಿಗೆ ಗೊತ್ತೈತೆ ಇಲ್ಲ, ಅವಾಗ ಎಲ್ಲಿದ್ದ, ಯಾವ ಊರಾಗಿದ್ದ, ಎಲ್ಲಿದ್ದ ಗೊತ್ತಿಲ್ಲ. ನಾನು ನನ್ನಷ್ಟು ಮಾತಾಡೋರು ಯಾರೂ ಇಲ್ಲ. 1263 ಕ್ವಶನ್ ಹಾಕಿದ್ವಿ ಮೊದಲನೇ ವರ್ಷ, ಮೊದಲನೇ ಸಾರಿ ಸುಮಾರು 60-70 ಸಾರಿ ಮಾತಾಡಿದ್ದೀನಿ. ಹಂಗೆ ಎರಡನೇ ಸಾರಿ ಮಾಡಿದೆ, ಎರಡನೇ ಸಾರಿನೂ ಮಾತಾಡಿದ್ದೀನಿ. ನೀವೇ ಪತ್ರಿಕೆಗಳು ಪ್ರಕಟ ಮಾಡಿದಿರ, GM Siddeshwara ಇಷ್ಟು ಸಾರಿ ಮಾತಾಡಿದ್ದಾರೆ ಅಂತೇಳಿ, ಇಷ್ಟು ಸಾರಿ ಕ್ವಶನ್ ಹಾಕಿದ್ದಾರೆ ಅಂತ ಎರಡನೇನ ಮೂರನೇ ಆಗಿದ್ದಾನೆ ರಾಜ್ಯದಲ್ಲಿ. ಅದನ್ನೆಲ್ಲ ಮರ್ತ್ಬಿಟ್ಟು ನಾನು ಓದಿರೋಕ್ಕಿಲ್ಲ ಅವನು, ಈಗ ಓದ್ತಿರೋಂಗೆ ಕಾಣ್ತಾನೆ ಬಹುಶಃ. ಅದನ್ನು ಸರಿಯಾಗಿ ನಡ್ಕೊಳ್ಳಿ, ಅದನ್ನು ಗೌರವದಿಂದ ಇರೋದು ನೋಡ್ಕೊಳ್ಳಿ. ಕಾಮನ್ ಸೆನ್ಸ್ ಇಲ್ಲ ಅಂತ ನನಗನ್ನೋ ಬದಲು ಅವನಿಗೆ ಕಾಮನ್ ಸೆನ್ಸ್ ಐತಿಲ್ಲ, ಅವನೇ ಕೇಳ್ಕೊಂಡು.
ಇವಾಗ ಕೇಸ್ ಆಗಿದೆ ಸರ್ ಎರಡು ಕಡೆ ಏನಾದ್ರು ಕೂಡ.
ನಾನು ಹೋಗ್ತಾರೆ, ನಮ್ಮರೆಲ್ಲ SP ತಕ್ಕ ಹೋಗ್ತಾರೆ, ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ಅವ್ರ ಮೇಲೆ ಒತ್ತಡ ಮಾಡ್ತಾರೆ. ಹಂಗೇನಿದ್ರೆ ನಾವು ಧರಣಿ ಮಾಡ್ತೀವಿ, ಸತ್ಯಾಗ್ರಹ ಮಾಡ್ತೀವಿ. ನಾವೇನು ಬಿಡೋದಿಲ್ಲ. ಹಿಂದೂಗಳು ಯಾರು ಏನು ಕಡಿಮೆ ಇಲ್ಲ, ನ್ಯಾಯ ಬೇಕಷ್ಟೇ. ನಾವು ಮುಸ್ಲಿಂ ಬಗ್ಗೆ ವಿರೋಧ ಅಂತಲ್ಲ. ಯಾವುದೋ ಒಂದು ಸಣ್ಣ 3 ಜನ ಇರೋದು ಮನೆ ಬಂದು ಸಾವಿರಾರು ಜನ ಬಂದು ಉಂಗಿರಿ, ಅರ್ಥ ಐತೆ ಇದಕ್ಕೆ. ಅವ್ರಿಗೆ ವಾಸ ಮಾಡ್ಬೇಕಾ ಬೇಡ? ಮನುಷ್ಯತ್ವನೂ ಬೇಕಲ್ಲ. ನಮ್ಮದು ಸರ್ಕಾರ ಇತ್ತಲ್ಲ, ನಾವೇನು ಹಿಂಗೆ ಮಾಡಿದ್ವೇನು? ಹಿಂಗೆಲ್ಲರ ಗಲಾಟೆ ಆತೇನು ಅಂದಾರ? ಹಿಂದೂ ಮುಸ್ಲಿಂ ಗಲಾಟೆ ಆಯ್ತಾನಪ್ಪ ಹೇಳಿ ನೀವೇ. ಗೊತ್ತಿದೆ ನಿಮ್ಗೆ? ಹೇಳಿ ಇದ್ದಾರೆ ಗಲಾಟೆ ಆಯ್ತಾ? ಆಗೈತೆ ಇಲ್ಲ? ಬರೀ ಹಿಂಗೆ ಅನ್ಬೇಡ್ರಿ, ಹೇಳು ಆಗೈತೆ ಇಲ್ಲ ಅಂತ ಕೇಳಲಿ, ಟಿವಿಯಾಗೂ ಕೇಳಲಿ.
ಆಗಿಲ್ಲ ಸರ್, ಆಗಿಲ್ಲ. ಹಾಂ, ಆಗಿಲ್ಲ ಸರ್, ಆಗಿಲ್ಲ.
ಆಗಿಲ್ಲ.
ಮತ್ತು ಏನು ನಾವು ಮಾಡಿದ್ವಿ, ಹಿಂದೂ ಮುಸ್ಲಿಂ ಒಂದೇ ರೀತಿಯಾಗಿ ನಡ್ಕೊಂಡು ಹೋಗಿದ್ವಿ ನಾವು.
ನಿಮ್ಮ ಕಾರ್ಯಕರ್ತರ ಮೇಲೇನೋ ಕೇಸ್ ಆಗಿದೆ ಸರ್, ಒಂದು 20 ಜನ ಮೇಲೆ.
ಎಲ್ಲಿ
ಮಟ್ಟಿಕಲ್ಲಾಗಲಿ, ಬಸವರಾಜಪೇಟೆ ಆಗಲಿ.
ಅದೇ ಈಗ ನೋಡ್ರಿ, ಅದೆಲ್ಲ ಹೇಳಿಕೆ ಮೇಲೆ ಮಾಡ್ತಾರೆ ಅಷ್ಟೇ. ಅವ್ರು ಏನು ಮಾಡ್ತಾರೆ ಪಾಪ ಅಧಿಕಾರಿಗಳು? ಅಧಿಕಾರಿಗಳು ನ್ಯಾಯ ಮಾಡೋಕ್ಕೆ ತಯಾರಿರ್ತಾರೆ. ಅಧಿಕಾರ ಇರೋ ಅಂಥವ್ರು ರಾಜಕೀಯ ಧುರೀಣರಾದವರು ಹೇಳ್ದಾಗ ಅವ್ರಿಗೆ ಸುಮ್ಕಿರ್ಬೇಕಾಗತ್ತೆ. ಈ ರಾಜಕೀಯದಲ್ಲಿ ಇದೊಂದು ಬಂದ್ಬಿಟ್ಟಿತ್ತು ಅಧಿಕಾರಿಗಳಿಗೆ. ನಾವಿದ್ದಾಗಲೂ ನಮಂಗೆ ಮಾತಾಡ್ತಾರೆ, ಅವರಿದ್ದಾಗ ಅವ್ರಾಗ ಮಾತಾಡ್ತಾರೆ. ಅದಲ್ಲ, ನಾವಿದ್ದಾಗಲೂ ತಪ್ಪು ತಪ್ಪೇ ಅನ್ಬೇಕು, ಅವರಿದ್ದಾಗಲೂ ತಪ್ಪು ತಪ್ಪೇ ಅನ್ಬೇಕು. ಇದನ್ನು ಮಾತಾಡೋಂಥ ಶಕ್ತಿ ಅಧಿಕಾರಿಗಳಿಗೆ ಬರಬೇಕು. ಆಗ ಇಡೀ ರಾಜ್ಯ ಚೆನ್ನಾಗಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ.
ಈಗ ಅಧಿಕಾರಿಗಳ ಮೇಲೆ ಈಗ
ಸರ್ಕಾರದ ಮೇಲೆ.
ಜಿಲ್ಲಾಡಳಿತದ ಮೇಲೆ.
ಅದು ಮತ್ತು ಅದೇ ಆಗ್ತಾರೆ ಎಲ್ಲರೂ.
ಮೆರವಣಿಗೆಗಾಗಲಿ DJ ಕೊಡೋದು ಇಲ್ಲ.
ಹ್ಞೂ ರೀ, ಎಲ್ಲರೂ ಆಗ್ತಾರೆ ರೀ, ಕೊಡದೇ ಇದ್ದಾಗ ಆಗ್ತಾರೆ. ಇದು ಅದು ಮುಗಿದೇ ಹೋಯ್ತಲ್ಲ ಕತೆ. ಈಗ DGನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಚಿತ್ರದುರ್ಗದಾಗ ಕೊಟ್ಟರು DG, ಇಲ್ಲಿ ಕೊಡ್ಬೋದಾಯಿತು. ನಾನು SP ತ ಮಾತಾಡಿದೆ, ನಾನು ಯಾರಿಗೂ ಕೊಡಲ್ಲ ಸರ್, ದಯವಿಟ್ಟು ಇದ್ರ ಬಗ್ಗೆ ಕೇಳಬೇಡ್ರಿ, ನಾನು ಯಾರಿಗೂ ಕೊಡಲ್ಲ ಅಂದರು. ಯಾರಿಗೂ ಕೊಟ್ಟಿಲ್ಲ, ಸುಮ್ಮನೆ ಇದ್ದೀವಿ ನಾವು ಅಷ್ಟೇ.
ಕೆಲವೊಂದಿಷ್ಟು ಜನ ಮುಖಂಡರು ಇದು ಲ್ಯಾಂಡ್ ಜಿಹಾದ್ ರೀತಿ ಆರೋಪ ಮಾಡ್ತಿದ್ದಾರೆ. ಅಂದರೆ ಉದ್ದೇಶಪೂರ್ವಕವಾಗಿ ಹಿಂದೂಗಳನ್ನ ಮನೆ ಬಿಡಿಸ್ಬೇಕು, ಮನೆ ಬಿಟ್ಟು ಕಳಿಸ್ಬೇಕು ಅನ್ನೋ ಒಂದು ರೀತಿ ವ್ಯವಸ್ಥಿತವಾಗಿ ಷಡ್ಯಂತ್ರ ನಡೀತಾ ಇದೆ ಅಂತ ಆರೋಪ.
ಬಿಡಿಸ್ಲಿ ನೋಡೋಣ, ಅವ್ರು ಬಿಡಿಸ್ಲಿ, ಆಮೇಲೆ ನೋಡೋಣ ಅಂತ ಅಲ್ವಾ? ಈಗ ನೀವು ಹೇಳಿದ ತಕ್ಷಣ ಯಾರು ಅದಕ್ಕೆ ಉತ್ತರ ಕೊಟ್ಟರೆ ಸರಿ ಇರಲ್ಲ. ಅವ್ರು ಬಿಡಿಸ್ಲಿ, ನಾವು ಅವ್ರ ಪರವಾಗಿರ್ತೀವಿ, ನೋಡೋಣ ಅವಾಗ ಏನು ಮಾಡ್ತಾರೆ ಅಂತ.
ಈಗ ಆನೆ ನಾಯಿ ಕತೆ ಹೇಳಿದೆ ಸರ್, ಇಲ್ಲಿ ಆನೆ ಯಾರು ನಾಯಿ ಯಾರು ಅಂತ ಗೊತ್ತಾಗಲಿಲ್ಲ ಸರ್.
ನೀನೇ ಅರ್ಥ ಮಾಡ್ಬೇಕು, ಆನೆ ಯಾರು ನಾಯಿ ಯಾರು ಅಂತ. ಯಾರು ಬೊಗಳ್ತಾ ಇರ್ತಾರೆ ಅವ್ರು ನಾಯಿಗಳಾಗ್ತಾರೆ, ಯಾರು ಸುಮ್ಕೆ ಇರ್ತಾರೆ. ನಾನು ಇವತ್ತಿನವರೆಗೆ ಸ್ಟೇಟ್ಮೆಂಟ್ ಕೊಟ್ಟಿನೇ ನಿಮಗೆ?